ಹಾ?
ಯಾರ ಮಂದಿರದಲ್ಲಿ?
ಯಾರ ಮಂದಿರದಲ್ಲಿ ಇರ್ತಾರ?
ಕರೆದುಕೊಂಡು ಬರ್ತೀನಿ.
ಹೇಳ್ರಿ, ನೀವು ಕರ್ಕೊಂಡು ಬಂದ್ಬಿಡ್ತಾನ.
ಬರುವೆನೆಂಬ ಬರುವೆನೆಂಬ ಮಾತು ಹೇಳಿ ಮೋಸ ಹೋದೆನಾ.
ಆ ಬರುವೆ ನಮ್ಮ ಬರುವೆ ನಮ್ಮ ಮಾತ ಹೇಳ ಮೋಸ ಹೋದೆನ.
ಬರುವೆನೆಂಬ ಬರುವೆನೆಂಬ ಮಾತು ಹೇಳಿ ಮೋಸ ಹೋದೆನಾ.
ಬೇಗ ಬರುವೆ ನಮ್ಮ ಬರುವೆ ನಮ್ಮ ಮಾತ ಹೇಳ ಮೋಸ ಹೋದೆನ.
ಸವತಿಯ ಮಾತಿಗೆ ಮೋಹಿಪನಾದ.
ಸವತಿಯ ಮಾತಿಗೆ ಮೋಹಿಪನಾಗೆ.
ಬಾರದ ವಿಷಯವು ತಿಳಿಯದಾದ.
ಬಾರದ ವಿಷಯವು ತಿಳಿಯದಾದ.
ಸವತಿಯ ಮಾತಿಗೆ ಮೋಹಿಪನಾದ.
ಸವತಿಯ ಮಾತಿಗೆ ಮೋಹಿಪನಾಗೆ.
ಬಾರದ ವಿಷಯವು ತಿಳಿಯದಾದ.
ಬಾರದ ವಿಷಯವು ತಿಳಿಯದಾದ.
ಭ್ರಾಂತಳಾದೆನು ನಾನು ನಿನಗೆ.
ಹೋರಿ.
ಏನಮ್ಮ?
ಹೋರಿ.
ಈಗಲೇ ತಿರುಗಿ ಬರುವಿನಿ ಅಂತ ಮೋಸದ ಮಾತುಗಳನ್ನಾಡಿ ದೂತೆ, ಓ ನನ್ನ ಸರಿ ಸಮಾಧಿ ಆದ ರುಕ್ಮಿಣಿ ಮಂದಿರದಲ್ಲಿ ಅವಳ ಮಾತಿಗೆ ಮೋಹಿಪನಾಗಿ ಪರಮಾತ್ಮ ಅಲ್ಲೇ ಇದ್ದಾರ.
ಹಾ. ಮಾತುಗಳನ್ನಾಡಿ. ಹಾ. ಕಟಬಾಯನ್ ಹಲ್ಲು ಮುರಿದು ಹಾ.
ಹೋದ ಕೂಡಲೇ ಭೇಟಿ ಆಗ್ತಾರ.
ಹಾ.
ಕರೆದುಕೊಂಡು ಬಂದು ಬಿಡುವ.
ಅಲ್ಲಿ ಹೋಗೋದಿಲ್ಲ ತಾಯಿ.
ಯಾಕೆ ಹೋಗುದಿಲ್ಲ?
ಯವ್ವ, ಹೋಗುದಿಲ್ಲ ಅಂದ್ರೆ ಮಾತು ಮುಗೀತು.
ಹೆಂಗ ಮಾತು ಮುಗೀತದ?
ಯಾಕಂದ್ರ ಒಂದು ಮಾತಿನ ಸಲುವಾಗಿ ಅಪಮಾನ ಆಗ್ಯದ.
ಯಾಕೆ ಹೋಗುವಂತ ಇಲ್ಲ? ಏನು ಒಂದು ಮಾತಿನ ಸಲುವಾಗಿ ಅಪಮಾನ ಆಗ್ಯದ?
ಅಪಮಾನ ಜಗದಾಗ 6 ತಿಂಗಳ ಅಡ್ಡ ಹೌದಿಲ್ಲ ನಾ.
ಅಲ್ವಾ? ಈಗ ಸದ್ಯ ಅಪಮಾನ ಆಗಬೇಕಾದರೆ ನನ್ನ ಸಲುವಾಗಿನಲ್ಲ.
ಆಗಬೇಕಾದ್ರಿ ಅಲ್ಲ.
ಆ ನನ್ನ ಸರಿ ಸಮಾತಿ ಆದ ರುಕ್ಮಿಣಿ ಸಲುವಾಗಿ ಅಲ್ಲ.
ಅವ್ರ ಸಲುವಾಗಿಲ್ಲ.
ಆ ನನ್ನ ಪರಮಾತ್ಮನ ಕಾಣೋದ್ರ ಸರಿಗೆ ಎಷ್ಟೋ ಅಪಮಾನ ಆದ್ರೂ ಚಿಂತೆ ಅಲ್ಲಿಗೆ ಹೋಗ್ಲಿಕ್ಕೆ ಬೇಕು.
ಆದ್ರೂ ಚಿಂತಿಲ್ಲ. ಹೋಗ್ಲಿಕ್ಕೆ ಬೇಕು.
ಪರಮಾತ್ಮನ ಶೋಧ ಮಾಡ್ಲಿಕ್ಕೆ ಬೇಕು.
ಅಲ್ವಾ? ಅಲ್ಲಿಗೆ ನಾವು ಹೋಗ್ಬೇಕು.
ಹೋಗ್ಬೇಕು.
ಭಗವಂತ ಭಗವಂತ ಅನ್ನುವಂತ ಹುಚ್ಚು ನಮಗೆ ಹಿಡಿಬೇಕು.
ಹೌದಮ್ಮ, ಪರಮಾತ್ಮ ಪರಮಾತ್ಮ ಅನ್ನುವಂತ ಹುಚ್ಚು ನಮಗ್ ಹತ್ತಬೇಕು.
ಹಿಡಿದಾಗ ಭಗವಂತನ ಭೇಟಿ ಆಗ್ತದ.
ಪರಮಾತ್ಮನ ಭೇಟಿ, ಹೌದು.
ಖರೆ ಹೋಗಿ ಕರ್ಕೊಂಡ ಬಾತ್ ನೀವು ಹೇಳ್ತೀರಿ.
ಖರೆ.
ಹೌದಿಲ್ರಿ?
ಹೌದು.
ಆಗ್ಲಲ್ಲ, ಅಪಮಾನ ಆಗ್ಬೇಕು.
ಆಗ್ಲಿ.
ಆ
ಆದ
ಯಾವ
ತಬಲಾಜಿ
ಎಲ್ಲ ಯಾಕಡೆ ಹೋದ?
ಆ ಕಡೆ ಹೋದ.
ಯವ್ವ, ಅಪಮಾನ ಆದ್ರೂ ಚಿಂತಿಲ್ಲ.
ಹ್ಞೂ.
ಕರ್ಕೊಂಡು ಬಾ ಅಂತ ಹೇಳ್ತೀರಿ.
ಹೌದು.
ಕರೆ ನಾನು ನಿನ್ನೆ ನಾನು ಪರಮಾತ್ಮನ ಮಂದಿರಕ್ಕೆ ಹೋಗಿದ್ದೆ ತಾಯಿ.
ಏನು ಪರಮಾತ್ಮನ ಮಂದಿರಕ್ಕೆ ಹೋಗಿದ್ದಿ?
ಅಲ್ಲೇ ಇದ್ದೀನ್ರಿ.
ಮತ್ತ ಹೋದಂತ ಕೆಲಸ ಏನಾಯ್ತವ?
ಅಲ್ಲೇನ್ ಕೆಲಸ, ನನ್ನ ಹೊಲ ಕೆಲಸ ಎಲ್ಲ ಹೊಲಸಾಗಿ ಹೋತು.
ಯಾಕವ?
ಯವ್ವ, ಪರಮಾತ್ಮನ ಮಂದಿರಕ್ಕೆ ಹೋಗಿದ್ನ್ಯಾ.
ಪರಮಾತ್ಮರ ಭೇಟಿ ನಿನಗಾಯ್ತ?
ಆಯ್ತಲ್ರಿ.
ಅಮ್ಮ ನೀನೇ ಧನ್ಯಳ.
ನಾ ಧನ್ಯಾಳರಾಗ್ಲಿ ದ್ಯಾಶಾಳರಾಗ್ಲಿ ಬಿಡು, ಆದ್ರೆ ಬೆಟ್ಟಿಗೆ ಅಂತ ಹೋಗಿದ್ದೀನ್ರಿ.
ಮತ್ತೇನು? ಹಾ.
ಹೋದಾಗ ಪರಮಾತ್ಮರು ಅಲ್ಲಿ ಒಂದು ಮಜಾ ಆತವ.
ಏನ್ ಮಜಾವಾಯ್ತು?
ಅಲ್ಲೇನ್ ಮಜಾ ಆತಂದ್ರ, ಸ್ವರ್ಗಲೋಕದಿಂದ ಒಬ್ಬರು ನಾರದ ಗುರುಗಳು ಬಂದಿದ್ರು.
ಹ್ಮ್. ಏನು ನಾರದ ಗುರುಗಳು ಅಲ್ಲಿಗೆ ಬಂದಿದ್ರ?
ಅವ್ರು ಭೇಟಿ ಆಯ್ತು.
ಅವ್ರ ದರ್ಶನ ನಿನಗಾಯ್ತ?
ಆಯ್ತಲ್ಲಮ್ಮ.
ಅಮ್ಮ ಬಹಳ ಸಂತೋಷ.
ಹಾ, ಅದಕ್ಕತ್ತನ್ರಿ.
ಹಾ.
ನಾರದ ಗುರುಗಳು ಏನೋ ಪರಮಾತ್ಮರು ಗುಣ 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 ಮಾತಾಡಕತ್ತಿದ್ರವ.
ಏನ್ ಮಾತಾಡ್ತಿದ್ರು ಅವ್ರು?
ಏನ್ ಮಾತಾಡ್ತಾರಂತ ಕೇಳಕ್ ಬಂದೆ.
ಹೋದಿ?
ಏಯ್, ನೀ ಸುಮ್ಮನಿಂದ್ರ, ನೀ ನಿನಗಲ್ಲವ ಇದು ನನಗ ಅಂದ್ರ.
ಏನು ಈ ಮಾತು ನಿನಗಂದ್ರ?
ಹಾ.
ನಿನಗಾದ್ರ ಅನ್ಲಿ ಬಿಡು.
ಅಲ್ಲಿ ಬಿಡು, ನಾ ಸುಮ್ಮ ಆದ್ನಿ ಮತ್ತ.
ಮತ್ತೆ?
ನಾ ಸುಮ್ಮನೆ ನಿಂತನಂದ್ರ ಅವರು ಸುಮ್ಮನೆ ನಿಂದಿರ್ಬೇಕಲ್ಲ.
ಮತ್ತೇನ್ ಮಾಡಿದ್ರು?
ಮತ್ತೆ ಗುಣ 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 ಮಾತಾಡಕತ್ತಿದ್ರ.
ಹೌದಾ?
ಏನ್ ಮಾತಾಡ್ತಾರಂತ ಕೇಳಕ್ ಹೋದ್ನಿ.
ಹೋದಿ?
ನೀ ಒಳಗ್ ನಡಿ. ಯಾವ ಇದನ್ನಿಂದ ಅಲ್ಲಿ ಇದೀವಿ ನನಗ.
ಈ ಮಾತು ನಿಮ್ಗ ಅಂದ್ರ?
ಹ್ಞೂನ್ರಿ.
ನಿಮಗಾದ್ರ ಅನ್ಲಿ ಬಿಡು.
ನನಗ ಅಲ್ಲಿ ನನ್ನ ಬಡಿಲಿ ನನ್ನ ಕೊಲ್ಲಿ.
ಹಂಗೇನಲ್ವಾ?
ಮ್ಯಾಲೆ ಕುಂಬಿ ಮೇಲೆ ನಿಂತು ಕೂಗೊಡಿನಿ.
ಹಾಗೆಲ್ಲ ಏನು ಅಲ್ಲ.
ಅವ ಪರಮಾತ್ಮರ ಮುಂದೆ ನಾರದ ಗುರುಗಳೊಂದು ಮಾತು ಹೇಳ್ತಾ ಇದ್ರು.
ಏನ್ ಹೇಳ್ತಿದ್ರು?
ಸ್ವರ್ಗಲೋಕದಿಂದ ಬರುವಾಗ ಬರಗೈಲಿ ಬಂದಿದ್ದಿಲ್ಲ ತಾಯಿ.
ಮತ್ತೆ ಹ್ಯಾಗ ಬಂದಿದ್ರತ್ತ?
ಒಂದು ಪಾರಿಜಾತವನ್ನು ತಂದು ಪರಮಾತ್ಮರ ಕೈಲಿ ಕೊಟ್ರು.
ತಂದು ಹಾ ಹಾ.
ಪರಮಾತ್ಮರು ಹೋಗಿ ರುಕ್ಮಿಣಿ ತಾಯಿಯವರು ಮುಡಿಯಲ್ಲಿ ಮಾಡಿಸಿಬಿಟ್ರು.
ಇದೇ ಮಾತ?
ಹೌದು.
ಅಲ್ಲ, ನೀನು ಏನು ಹೇಳ್ತಾಳೆ ಏನಂತ ತಿಳ್ಕೊಂಡಿನಿ ನಾನು.
ಹ. ಹ.
ಆ ರುಕ್ಮಿಣಿ ಅಂದ್ರೆ ಯಾರು ತಿಳ್ಕೊಂಡಿ?
ಯಾರು?
ಅವಳು ನನ್ನ ಅಕ್ಕ.
ಖರೇನ?
ನಾನು ಅವಳ ತಂಗಿ.
ಇವ ಬರೋಬ್ಬರಿ.
ಏನಮ್ಮ? ಅಕ್ಕನ ಮುಡಿಯಲಿದ್ರು ಅಷ್ಟೇ ಅದ, ತಂಗಿ ಮುಡಿಯಲಿದ್ರು ಅಷ್ಟೇ ಅದ.
ಹ.
ಯಾವ ದೊಡ್ಡ ಮಾತಂತ ಅಲ್ಲಿಂದ ಹೇಳಲಿಕ್ಕೆ ಇಲ್ಲಿವರೆಗೆ ಓಡಿ ಓಡಿ ಬಂದೀನಿ.
ಇಲ್ಲ, ನನಗೊಂದು ಸಮಸ್ಯೆ.
ಏನು?
ಅಕ್ಕಿ ಮಕ್ಕ.
ಮಕ್ಕ ಅಲ್ಲದ, ಅಕ್ಕ.
ಹ? ಮತ್ತ ಆಕೆ ಯಾಕೆ ಹಂಗದ, ನೀ ಯಾಕೆ ಹಿಂಗದಿ?
ಹೆಂಗದಾಳು?
ಆಕೆ ಹಿಂಗದಾಳ.
ಆ.
ಅಕ್ಕ.
ಹಾ.
ಮತ್ತ ತಂಗಿಯರ ಹಿಂಗದಿ.
ಚೇಷ್ಟ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಇವ ಆದ್ರೆ ಅಕ್ಕ ತಂಗಿಯರು ಬೇಡ ಅಂತ ಹೇಳಿಕೆ ಬಂದಿಲ್ಲ ತಾಯಿ.
ಅವರಿ ನೋಡಮ್ಮ, ಭೇದ ಎಂದು ಬರುವುದೇ ಇಲ್ಲ.
ಅದು ಬರುದು ಬೇಡ.
ಬಂದೇ ಇಲ್ಲ.
ಒಂದು ಹೂವಿನಲ್ಲಿ ಎಷ್ಟೊಂದು ಮಹತ್ವದ ಅಂತ ಹೇಳ್ತಾ ಇದ್ರು.
ಯಾವುದೇ ಒಂದು ಹೂವು ಅಂದ್ರೆ ಏನು?
ಆ
ಅದರಲ್ಲಿ ಮಹತ್ವ ಅಂದ್ರೆ ಏನು? ಬಾಡಿ ಹೋಗೋ ಮೂಲ.
ಹೇಳಿದ ಮೇಲೆ ನಿನಗೆ ತಿಳಿತದ.
ಏನು ಹೂವಿನಲ್ಲಿ ಅಂತ ಮಹತ್ವ?
ಅಯ್ಯೋ ನನ್ನವ್ವ, ಆ ಹೂ ಯಾರ ಹತ್ರ ಇರ್ತದ?
ಯಾಕವ? ಯಾರಲ್ಲಿ ಇರ್ತದನೋ?
16,000 ಗೋಪಿಕಾಸ್ತ್ರೀಯರ ತಾಯಿಯವ್ರು ಹೇಳಿದಂತೆ ಕೇಳಬೇಕು.
ಈ ಮಾತು ಕರೇನು?
ಇದು ಕರೆನ ತಾಯಿ.
ಮತ್ತೆ?
ಉಳಿದ 7 ಮಂದಿ ಪಟ್ಟದ ಸ್ತ್ರೀಯರು ಆ ತಾಯಿಯವರು ಪಾದ ಸೇವೆ ಮಾಡ್ಬೇಕು.
ಹಾ ಹಾ. ಅಮ್ಮ, ಈ ಮಾತು ಕರೇನವ?
ಹ. ಇದು ಕರೆವಾ.
ಹೌದಾ?
ಯವ್ವ, ಇಷ್ಟೇ ಅಲ್ಲ, ನಿನ್ನ ಭಗವಂತ ಸಹಿತ ಕೂಡಂದ್ರೆ ಕೂಡ್ಬೇಕು, ಏನಂದ್ರೆ ಹೇಳ್ಬೇಕು, ಹೋಗಂದ್ರೆ ಹೋಗಬೇಕು, ಬಾ ಅಂದ್ರೆ ಬರ್ಬೇಕು.
ಅಲ್ಲ, ಹೌದಾ?
ಇಷ್ಟೊಂದು ಮಹತ್ವ ಹಿನ್ನೆಲೆ ಅಂತ ಹೇಳ್ತಾ ಇದ್ರ ತಾಯಿ.
ಏನಮ್ಮ, ಇಷ್ಟೊಂದು ಮಹತ್ವ ಹೂವಿನಲ್ಲಿ ಅದ ಅಂತ ಹೇಳ್ತೀನಿ.
ಆ ಹೌದು.
ಆ ಹೂವ ಕೊಡುವ ಸಮಯದಲ್ಲಿ ನನ್ನ ನೆನಪು ನಿನಗಾಗ್ಲಿಲ್ಲೇನ?
ನಾ ಯಾರು?
ಯಾರು?
ನಿನ್ನ ಮಂದಿರದಲ್ಲಿ ಸೇವಾ ಮಾಡ್ಕೋತ ಇದ್ದಂತ ದೂತಿ.
ಹೌದಮ್ಮ.
ನಿನ್ನ ನೆನಪು ತೆಗೆದು ಬಿಟ್ಟೇನು?
ಏನು ನನ್ನ ನೆನಪು ತೆಗೆದಿಯವ?
ತೆಗೆದೇನ್ರಿ.
ಅಮ್ಮ.
ಹಾ.
ಆಗ ನನ್ನ ಪರಮಾತ್ಮರೇನಂದರು?
ಏನ್ ಅನ್ಬೇಕಿವ?
ಏನಂದರು?
ಏ ದೂತೆ! ಇದೊಮ್ಮೆ ಸತ್ಯಭಾಮ ನೆನಪು ನನ್ನ ಮಂದಿರದ ತೆಗದಿ.
ಹಾ ಹಾ.
ಇನ್ನೊಮ್ಮೆ ತೆಗೆದಿದ್ದಾದ್ರ ನನ್ನ ಮೈಯೆಲ್ಲ ಧಗಧಗ.
ಆದರೆ
ನಾ ಯಾಕಾರ ಹೇಳಿ ಯಾವ ಚಾಂಡಾಳ ಇದಕ್ಕೆ ಹೇಳೋದು ಬಿಟ್ಟು ಸುಮ್ಮನೆ ನಿಂದಿರ್ತಾನ.
ಏನು ಉಪಾಯವು ಮಾಡಲ ಮಂದಿರ ಬಿಟ್ಟು ಕಾನಾಲವನು ಸೇರಲ ಸೇರಲ. ಏನೋಪಾಯವು ಮಾಡಲ ಮಂದಿರ ಬಿಟ್ಟು ಕಾನಾಲವನು ಸೇರಲ ಸೇರಲ. ಶ್ರೀನಿಧಿಯನ್ನ ಮೇಲೆ ತಾನಾಕೆ ಮುನಿದಾನೆ. ಶ್ರೀನಿಧಿಯನ್ನ ಮೇಲೆ ತಾನ್ಯಾಕೆ ಮುನಿದಾನೆ. ಮನುಗೇಡ್ಯಾದೇನ ಮನುಗೇಡ್ಯಾದೇನ ಶ್ರೀನಾರಿಯಾರೋ ಮಾಡಲ.
ಹೋ ತಾಯ.
ಏನಮ್ಮ?
ಅವ.
ಆ ಪಾರಿಜಾತ ಪುಷ್ಪದಲ್ಲಿ ಅಷ್ಟೊಂದು ಮಹತ್ವದ ಅಂತ ಹೇಳ್ತೇನೆ ಮೇಲೆ.
ಪುಷ್ಪದಲ್ಲಿ ಹೌದು.
ಪಾರಿಜಾತ ಪುಷ್ಪ ನನಗೆ ಸಿಗಬೇಕು, ಪುಷ್ಪ ನನ್ನ ಕೈಗೆ ದೊರೆಯಬೇಕಾದ್ರೆ ಏನು ಉಪಾಯ ಮಾಡ್ಬೇಕವ್ವ?
ಸಿಗಬೇಕಾದ್ರೆ, ದೊರೆಯಬೇಕಾದ್ರೆ ಅವ್ವ.
ಹೇಗಾದ್ರೆ ಆ ಪುಷ್ಪ ನನಗೆ ಸಿಕ್ಕಿತು?
ಏನ್ ಮಾಡ್ಲಿ ಹ್ಯಾಗ್ ಮಾಡ್ಲಿ ಅಂತ ಚಿಂತೆ ಮಾಡ್ತಾ ಕೂತ್ರಾಗುದಿಲ್ಲ ತಾಯಿ.
ಇಲ್ಲ.
ಚಿತಾಯಾಸ ಚಿಂತಾಯಾಸ ಬಿಂದು ಮಾತ್ರ ವಿಶೇಷತಃ.
ಅಂದರೆ?
ಚಿತಧಾತಿ ನಿರ್ಜೀವಂ ಚಿಂತಾಧಾತಿ ಸಜೀವಂ.
ಹೇಗಂದರೇನು?
ಅವಾ ಚಿತ ಏನ್ ಮಾಡ್ತದ?
ಏನ್ ಮಾಡ್ತದ?
ನಿರ್ಜೀವಾದಂತ ವಸ್ತುಗಳನ್ನು ಸುಡ್ತದ.
ಹೌದಮ್ಮ.
ಕಟ್ಟಿಗೆ ಕುಳ್ಳು ಇಂತ ನಿರ್ಜೀವಾದಂತ ವಸ್ತುಗಳನ್ನು ಸುಡ್ತದ.
ಖರೆ.
ಚಿಂತೆ ಏನ್ ಮಾಡ್ತದ?
ಏನ್ ಮಾಡ್ತದ?
ಜೀವಂತಿದ್ದ ಮನುಷ್ಯನ ಶರೀರ ಸುಡ್ತದ.
ಹಾ.
ಅದಕ್ಕೆ ಏನ್ ಮಾಡುದು ಹ್ಯಾಗ್ ಮಾಡುದು ಅಂತ ಚಿಂತೆ ಮಾಡ್ತಾ ಕುಳಿತರ ಆಗುದಿಲ್ಲ.
ಇಲ್ಲ.
ಪಾರಿಜಾತ ಇರುದು ಅಲ್ಲೇ, ಪರಮಾತ್ಮ ಇರುದು ಅಲ್ಲೇ, ನಾವಿರುದು ಇಲ್ಲೇ ಕುಂತ ಪಾರಿಜಾತ ಅಂದ್ರೆ ಯಾರು ನಮಗೆ ತಂದು ಕೊಡುದಿಲ್ಲ.
ಹೌದವ್ವ. ಅದು ಅಲ್ಲಿ. ಇಲ್ಲೇ. ಇಲ್ಲ.
ಮತ್ತ ಪರಮಾತ್ಮ ಅಂದ್ರೆ ಬಂದು ಭೇಟಿ ಕೊಡುದಿಲ್ಲ.
ಅವು ಬರುವಂತೆ ಇಲ್ಲ.
ನಾವೇನ್ ಮಾಡೋಣ ಅಂತೀರಿ?
ನೋಡು, ಪರಮಾತ್ಮರ ಮಂದಿರಕ್ಕೆ ಸ್ವತಃ ನಾವೇ ಹೋಗ್ಬೇಕಾದ್ರೆ ಎಲ್ಲರಿಗೂ ಶೃಂಗಾರ ಆಗತ್ತೆ ಹೇಳು.
ಹಾ, ಹೌದು, ಇದಕ್ಕ ನಿನಗೆ ದೊಡ್ಡವ್ರ ಮನ್ಯಾಗ ಹುಚ್ಚೋಗಿ ಹುಳುಡ್ತಾರ ಅನ್ನೋದು.
ಯಾಕೆ?
ಅಲ್ಲವಾ, ಅಪ್ಪನ ಮುಂದೆ ನೀವು ಒಬ್ಬಾಕಿ ಎಷ್ಟು 2 ಗೋರ್ಮಾಳ 3 ಗುಂಡ ಎಷ್ಟು ಜಗ್ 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 ಹೊಳ್ಯಾಕತ್ತಿ. ಮತ್ತ ಅಲ್ಲಿ ನಮ್ಮನ್ಯಾರು ನೋಡ್ತಾರು?
ಯಾಕೆ ನಿಮ್ಮನ್ನ ನೋಡೋರು ಯಾರಿಲ್ಲೇನಲ್ಲೇ?
ಹಳೆ ಟ್ರೆಕ್ಕಿನ ಡ್ರೈವರ್ ನೋಡಂಗಿಲ್ಲ.
ಅವ್ಯಾಕ ನೋಡುದಿಲ್ಲ?
ಆ ನಿನ್ನೆ ಬರೋ ಮುಂದೆ ಭೇಟಿಯಾಗಿದ್ದು ನನಗೆ ಅಲ್ಲಿ ಬೈಲಹೊಂಗಲ ಹತ್ತಿಲ್ಲ.
ಎಲ್ಲಿ? ಏನಂದ?
ಏ ಡಾರ ಅಂತ ಹಿಂದೆ ಬೆನ್ ಹತ್ತಿದೀವ.
ಹಾ,
ಅವನ
ಪ್ಯಾಂಟ್ ಏರ್ಸ್ಕೊತ ಹಂಗ ಓಡಾಕ ಹಚ್ಬಿಟ್ಟು.
ಅವನ ಪ್ಯಾಂಟ್ರ ಹಿಂದ್ ಹರಿದ ತ್ಯಾಪಿ ಹಾಕ್ಯಾನ. ಅಂತಾವ್ ನೋಡಿಲ್ಲ ನಮ್ಮನ.
ನೋಡುವ.
ಮತ್ತ ಅಲ್ಲಿ ಯಾರು ನೋಡ್ತಾರು?
ಹಾಗೇನಲ್ಲ.
ಹಾ, ಯಾಕ್ರಿ?
ಯಾಕೆ ಶೃಂಗಾರ ಆಗ್ಬೇಕು ಗೊತ್ತಾ? ಅಲ್ಲಿ ನನಗೆ ಸಾಕಷ್ಟು ಮಂದಿ ಸೌತಿಯರಿದ್ದಾರೆ.
ಇದ್ದಾರ.
16,000 ಮಂದಿ ಗೋಪಿಕಾಸ್ತ್ರೀಯರು, ನನ್ನ ಬಿಟ್ಟು 7 ಮಂದಿ ಪಟ್ಟದಾಸ್ತ್ರೀಯರು.
ಹಾ, ಹೌದು.
ಅವರೆಲ್ಲರೂ ಏನಂತಾರೆ ಗೊತ್ತಾ?
ಏನಂತ?
ಸತ್ಯಭಾಮೆ ತಾನೊಬ್ಬಳು ಎಷ್ಟು ವೈಭವ ಶೃಂಗಾರದಿಂದ ಬಂದಿರುವಳು, ತನ್ನ ದೋತಿಯರನ್ನೆಲ್ಲರನ್ನು ಹೇಗಿಟ್ಟರು ಅಂತ ಹೇಳಿ ಅಪಹಾಸ್ಯ ಮಾಡಿ ನಗಲಿಕ್ಕಿಲ್ಲ ಅವರು.
ಬಂದಿರುವಳು, ಹಾ, ಹಾಗಲ್ಲ ತಾಯಿ.
ಆದ ಕಾರಣ ನೀವೆಲ್ಲರೂ ಶೃಂಗಾರ ಆಗಿ ಒಂದು ಬಾರ ಆ ನನ್ನ ಸೌತಿಯರ ಮಂದಿರ ಮುಂದೆ ಹಾದದ್ದಾದರೆ ಅವರು ನಿಮ್ಮನ್ನು ನೋಡಿದವರು ಬಾಯಾಗ ಬರ ಬರ ಕಚ್ಚಬೇಕು.
ಹಾ, ಹಾಗೆ ಹಾ, ಇಷ್ಟ ಅಧಿಕಾರ ನಮ್ಮ ಕೈಯಾಗ ಕೊಡು.
ಕೊಟ್ಟದ್ದಾದರೆ
ನಾವೊಬ್ಬ ಇಬ್ರು ಒಮ್ಮೆ ಶೃಂಗಾರ ಆಗಬಾರ್ದಾಗಿ ನಿನ್ನ ಸೌತ್ಯಾರ ಮಂದಿರ ಮುಂದೆ ಅಡ್ಡ ಆದೀವಿ ಅಂದ್ರೆ ಒಟ್ಟ ಮುಂಗೈ ಕಡ್ಕೋದಿಲ್ಲ ಒಬ್ಬಕ್ಯು.
ಆಗಿ ಆದ್ರ
ಬಟ್ಟ ಬಳ್ಳ ಕಚ್ಚೋದಿಲ್ಲ, ಮರ್ತ ಒಬ್ಬಕ್ಯಾರ ಮುಂಗೈ ಕಡ್ಕೋತಾಳ. ಮತ್ತ ಅಂಜಿ 6 ತಿಂಗಳು ಕದಾಕಿದಾಕಿ ತಗೋದಿಲ್ಲ.
ಅದಕ್ಕಟ್ಟು ಶೃಂಗಾರ ಆಗ್ರಿ.
ನೋಡ್ ತಲೆ ಅಂತ ತುಪ್ಪಳ ಪಪ್ಪಳ ತುರ್ಬ ಪರ್ಬ ಕಟ್ಟಿರ್ ಗತಿ ಏನಕತ್ತಂತೀನಿ.
ಹ್ಞೂ,
ಅಷ್ಟು ಮಾಡಿ ಬಂದ್ ನೋಡ್ರಿ.
ಯವ್ವ, ಶೃಂಗಾರ ಆಗಂದ್ರಿ ಎಲ್ಲೆಲ್ಲ ನಮ್ಮ ಎಲ್ಲ ಸಾಹಿತ್ಯಗಳು
ಹಾ, ನನಗೇನು ಗೊತ್ತು ನಿನ್ನ
ಮತ್ತೆ ಮಂದಿರದಾಗ ಅದಾವ.
ಮತ್ತ ನೀ ಹಂಗ ಮಾಡ್ಲವ,
ನಿಮ್ಮ ಸಾಮಾನು ನಿಮಗೆ ಗೊತ್ತಿಲ್ಲೇನ?
ಅವ್ರ ಸಾಮಾನ ಅವ್ ಮರ್ತಾನ್ರಿ ಈಗ.
ಎಲ್ಲೆಲ್ಲಿಟ್ಟಿ ನಿನ್ನ ಟಿಕ್ಕಿ ಸೀರೆ ಕುಬಸ ಎಲ್ಲಿಟ್ಟಿ
ಐದು ಏವ
ನೀ ಮಾನ್ಯ ಮಾಲಿಪುರ ಸಂತೆ ತಂದು ಇಟ್ಟಿ ಅಂತಲ್ಲವ, ಎಲ್ಲಿದಾವ?
ನಿನಗೆ ಗೊತ್ತಿಲ್ಲ?
ಏವ ಮೊನ್ನೆ ಒಂದು ಮಜಾ ಆತ.
ಏನ್ ಮಜಾ?
ನೀವೊಂದು ಕೊಟ್ಟಿದ್ದೆಲ್ಲ ಪಿತಾಂಬ್ರ, ಅದನ್ನ ಉಟ್ಕೊಂಡ ಊರಾಗ ಮಂದಿಗೆ ತೋರ್ಸಾಕಂತೇಳಿ ಗಣಪ ಕುಂದ್ರ ದಿನ ಅಡ್ಡಾಡಿ ತೋರ್ಸಾಕ್ ಹೋಗಿದ್ದಳ.
ಹ್ಞೂ,
ಹಾ, ಉಟ್ಕೊಂಡ್ ತೋರ್ಸಾಕ ಹೋದಳು.
ಉಟ್ಕೊಂಡಾಳಿಕೆ ಅದನ್ನ. ಮತ್ತೇನಾತು?
ಮಳಿ ಬರುವಂಗಾತು.
ಹೌದು,
ಆ ಕಡೆ ಈ ಕಡೆ ಮಾಡ ಬಂತು. ಬಂದ ಕೂಲಿ ಹತ್ತಿರ ಸಿಕ್ಕಾಪಟ್ಟಿ ಹೊಡೆದಿತ್ತು ಹೊಡೆದಿತ್ತು.
ಹಾ, ಹತ್ತಿ ಹೊಲ್ದಾಗ ಹತ್ತಿ ಹೊಡಸು ಓಡಾಡಕತ್ತಿತ್ತು. ಹ್ಞೂ,
4 ಮಂದಿ ಆಳುಗಳು ತಗೊಂಡ್ ಹೋದಳ ಹೊಲಕ್ಕ.
ಹತ್ತಿ ಬಿಡ್ಸಕ್ ಹೋದನ. ಹ್ಞೂ,
ಏನ್ ಹತ್ತಿ ಬಿಡ್ಸಾಕ ಹೋದಳು, ಮಳಿ ಬರುವಂಗ ಆತು.
ಆಳು. ಹಾ,
ಮಳಿ ಬರುವಂಗ ಆದ ಕೂಡಲೇ ನೀನ್ ನಾನು ಕುಂತ್ನಿ ಅಂದ್ರೆ ಅದಟ್ಟು ಹತ್ತಿ ಹಾಳಾಗಿ ಹೊಕ್ಕತ್ತೇಳಿ ಉಡಿ ಕಟ್ಟಿದಳ.
ಈಕಿ ಉಡಿ ಕಟ್ಟಿಳ. ಹಾ, ಸೀರೆ ಉಡಿನ ಕಟ್ಟಿಳ
ಉಡಿ ಕಟ್ಟಿದಳು. ಉಡಿ ಕಟ್ಟಿದಾಕಿನ ಹತ್ತಿ ಬಿಡ್ಸಾಕತ್ತಿಳು. ಅಟ್ಟಿಗೆ ಸಿಕ್ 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 ಪಿತಾಂಬ್ರೆಲ್ಲ ಹರಿತಿ.
ಪಡಿಕಿ ಪರರಿ.
ಅಯ್ಯೋ, 2 ದಡಿ ಅಟ್ಟ ಇಟ್ಕೊಂಡ್ ಹಿಂಗ್ ಮುಚ್ಕೊಂಡು ಓಡಿ ಬಂದಾಳ.
ಈಗ ಒಟ್ಟು ಅಂತ ಕಂತ್ರಾಟ ಬ್ಯಾಡವ, ಒಟ್ಟ ಮಂದಿಗಳ ಚಂದ ಕಂಡಿರ್ಬೇಕು, ನನಗೆ ಹಾಕೊಳಕ್ ದಾವಂತಿ ಆಗಿರಬಾರ್ದು, ಮೈ ತುಂಬ ಮಾತ್ರ ಆಗಿರ್ಬೇಕಂತ.
ಇದೆ ಅಂತ ಮಾತು
ಹ್ಞೂ, ಮತ್ತೆ ಅಂಥದ್ದು
ಅದೇ ಆತ್ ತಿಳಿದಿಲ್ಲ.
ಇಲ್ವೇ?
ಒಂದ್ ನೈಟಿ ಕೊಡ,
ಹಾ ಯಾವ್ದ್ರ ಒಂದು
90 ಅಂದ್ರ
ಇಲ್ಕ ಗೌನ.
ನೈಟಿ ಅಂತಾರ, ಭಗವ ಅಂತಾರ.
ಹೌದಾ?
ಎಲ್ಲ ಮಾಹಿತಿ ಐತಿ ನೋಡಕ್ಕಿಗೆ.
ಅಯ್ಯೋ, ಈಕೆ ಈಕೆ 3 ಅಂದ್ರ 3 ದಿವಸದಿಂದ ಅದ ಇಲ್ಲ ನೈಟಿ ಯಾಕೆ ಹಾಕೋ, ಮನ್ಯಾಗ ಹಾಕಿ ಅದನ್ನ ಹಾಕೋತಾಳ.
ನೈಟಿನೂ ಮಾಹಿತಿ ಐತಿ, ಭಗವಾನು ಮಾಹಿತಿ. ಭಗವ ಹಾಕೊಂಡು ಅವಾಗ ಊರ್ ಬಿಡ್ಬೇಕತ್ತೇನ? ಹೌದಾ?
ಇಲ್ಲಿ ಬಂದಲ್ಲಟ ಇವ್ ನೋಡುದು.
ಮನೆಗೆ ವಾದ್ನಿ.
ಯವ್ವ, ಇದನ್ನೆಲ್ಲ ಬೇಕಾಗಿಲ್ಲ.
ಬೇಕಾಗಿಲ್ಲ ಸದ್ಯ.
ಈಗ ಸದ್ಯ ಪರಮಾತ್ಮನ ಮಂದಿರಕ್ಕೆ ಹೋಗೋಣ, ಹೋಗೋಣ ನಡ್ರಿ.
ಹೌದವಾ? ಯಾಕಂದರೆ ಪರಮಾತ್ಮರು ಇರುವುದಲ್ಲಿ, ಆ ಪಾರಿಜಾತ ಪುಷ್ಪ ಇರುವುದಲ್ಲಿ.
ಹಾ, ಅಲ್ಲೇ ಹೌದು, ಇಲ್ಲಿ ಅಲ್ಲ, ಹೋಗ್ಬಿಡೋಣ ನಡ್ರಿ.
ನಾವು ಈಗ ಸದ್ಯ ಇಲ್ಲಿ ಕೂತ್ರ ಪ್ರಯೋಜನ ಇಲ್ಲ, ಎಲ್ಲಾರು ಕುಡ್ಕೊಂಡು ಅಲ್ಲಿಗೆ ಹೋಗೋಣ. ನಡ್ದ ಬಿಡ್ರಿ.
ಹಾ,
ಹಿಂಗ ಜಾನಿ ನೋಡೋಣ ಬಾರೇ, ನೀ ಬಾರೆ, ನೀ ಬಾರೆ, ಜಾನಿ ನೋಡೋಣ ಬಾರವೇನು ಗೋಪಾಲನ, ಜಾನಿ ನೋಡೋಣ ಬಾರವೇನು ಗೋಪಾಲನ, ವೇಣು ಗೋಪಾಲನ, ವೇಣು ಗೋಪಾಲನ ಕಿರೀಟ. ಪರಮಾತ್ಮರ ಮಂದಿರ ಒಳ್ಳೆ ಶೃಂಗಾರದಿಂದ ನಗತಾ ಹಾಡ್ತಾ ಕಿರೀಟ ಕುಂಡಲಧಾರ ಪದಕ ಹೊಳೆಯುವ ನಮ್ಮ,
ಹೋಗೋಣ್ರಿ. ಶೃಂಗಾರ್ ಪದಕ ಒಳಿವೇಣ,
ಕಿರೀಟ ಕುಂಡಲಧಾರ ಪದಕ ಹೊಳೆಯುವ ನಮ್ಮ,
ಕಿರೀಟ ಕುಂಡಲದಾರ ಪದಕ ಒಳಿವೇಣ,
ಕಿರೀಟ ಕುಂಡಲಧಾರ ಪದಕ ಹೊಳೆಯುವ ನಮ್ಮ,
ಕಿರೀಟ ಕುಂಡಲದಾರ ಪದಕ ಒಳುವ ನಮ್ಮ,
ಕಿರೀಟ ಕುಂಡಲಧಾರ ಪದಕ ಹೊಳೆಯುವ ನಮ್ಮ,
ಕಿರೀಟ ಕುಂಡಲದಾರ ಪದಕ ಒಳುವ
ಮುರಳಿ ಊದುವ ನಮ್ಮ,
ಮುರಳಿ ಊದವದವ,
ಮುರಳಿ ಊದುವ ನಮ್ಮ,
ಮುರಳಿ ಊದವನವ, ಮುರಳಿ
ಮುರಳಿ ಊದುವ ನಮ್ಮ, ಮುರಳಿ ಊದುವ ನಮ್ಮ.
ಮುರಳಿ ಊದುವ ನಮ್ಮ, ಮುರಳಿ ಊದುವ ನಮ್ಮ. ಅವ ಹೋಗುನು.
ಎಲ್ಲರೂ ಕೂಡ್ಕೊಂಡ ನಗತಾ ಹಾಡ್ತಾ ಪರಮಾತ್ಮರ ಮಂದಿರಕ್ಕೆ ಹೋಗೋಣ. ಹೋಗೇ ಬಿಡೋಣ, ನಡ್ದ ಬಿಡ್ರಿ.
ಮದನ ಮೋಹನ ಮೂರ್ತಿ ಮುರಳಿ ಓದುವ ನಮ್ಮ ಜನ. ಏನಮ್ಮ
ಅವ್ವ
ನಗತಾ ಹಾಡ್ತಾ ಪರಮಾತ್ಮರ ಮಂದಿರಕ್ಕೆ ಬಂದಿವಲ್ಲ, ಎಷ್ಟು ಶೃಂಗಾರವ ಆಗ್ಲೇ ಇಲ್ಲ.
ನೋಡವ, ದಾರಿ ನಡೆದ ಗುರ್ತಾಗ್ಲಿಲ್ಲ. ಹೌದು.
ಅಪ್ಪನ ಮಂದಿರ ಲೈಟ್ ಎಷ್ಟು ದೊಡ್ಡದ ನೋಡಿ ಅದು.
ಯವ್ವ, ಇವೆರಡು ಅಪ್ಪನೂನ ವಾಯ್ಕ,
ಏನವು ಹೇ ಮಾಯಕ್ ಅನ್ಬೇಕು.
ಇವು ಗುಲುಪ
ಗುಲ್ಪ
ನೋಡು ಎಟ್ಟೆಟ್ಟು ಉದ್ದ ಅನ್ನೋದಾವ.
ಹಾಯ್
ಯವ್ವ ಅಲ್ಲಿ ನೋಡ್ದು ಎಷ್ಟು ಉದ್ದೈತಿ ಅಪ್ಪ ಅಂದ.
ಅಲ್ಲೇನು ಏನದು? ಹೇ
ನಂದಿಕೋಲು ನಂದಿಕೋಲು.
ಚೇಷ್ಟ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಇವ ಈಗ ಸದ್ಯ ಬಂದೆವು ಭಗವಂತನ ನಾಮ.
ಪರಮಾತ್ಮರ ಮಂದಿರಕ್ಕೆ ಬಂದಂತೆ ಹೌದಲ್ಲೋ? ನಾದ ಪ್ರಿಯನಲ್ಲ, ವೇದ ಪ್ರಿಯನಲ್ಲ, ಭಕ್ತಿ ಪ್ರಿಯ ಭಗವಂತನು.
ಹೌದು, ಹಾ
ಭಕ್ತಿಯಿಂದ ಪರಮಾತ್ಮರ ಧ್ಯಾನ ಮಾಡಿದ್ದಾದರೆ ಎಲ್ಲಿದ್ದಲ್ಲಿ ಬಂದು ದರ್ಶನ ಕೊಡ್ಲಿಕ್ಕೆ ಬೇಕು.
ಮಾಡ್ರಲ್ಲ. ನಿನ್ನ ಭಗವಂತನಿಗೆ ಏನ ಬಿರುದದ?
ಏನದವ?
ಆಪತ್ಕಾಲ ಬಂದ ಕರುಣಾಸಾಗರ ಅಂತ ಬಿರುದದ.
ಹೌದು
ಯಾರಿಗೆ ಆಪತ್ತು ಬರ್ತದ ಕಾಪಾಡ್ದಾಗದ ಒಂದು.
ಹೌದು ಹೌದು, ಬಂದದ.
ಈಗ ನಮಗೆ ಆಪತ್ತು ಬಂದದ, ನಾಮಸ್ಮರಣೆ ಮಾಡ, ಭೇಟಿ ಕೊಡ್ತಾನ, ಅಷ್ಟು ಮಾಡೋನು.
ಆಗ್ಲಿ ಆಗ್ಲಿ ಆಗ್ಲಿ, ಪರಮಾತ್ಮರ ಧ್ಯಾನ ಮಾಡೋಣ.
ಹಾ
ಕೇಶವ ಮಾಧವ ಕೇಶವ ಮಾಧವ ತುಜ ನಾಮ ತಾರೆ ಗೋಢವ, ತುಜ ನಾಮ ತಾರೆ ಗೋಢವ.
ಕೇಶವ ಮಾಧವ, ಕೇಶವ ಮಾಧವ, ತುಜ ನಮಾಂಚರ ಗೊಡವ, ತುಜ ನಮಾಂಚರ ಗೊಡವ.
ಕೇಶವ ಮಾಧವ ಕೇಶವ ಮಾಧವ ತುಜ ನಾಮ ತಾರೆ ಗೋಢವ, ತುಜ ನಾಮ ತಾರೆ ಗೋಢವ.
ಕೇಶವ ಮಾಧವ ಕೇಶವ ಮಾಧವ ಸುಜನ ಮಾತರೆ ಗೋಡವ, ಸುಜನ ಮಾತರೆ
तुझ्या तारका तोर देव, तुझ्या तारका तोर देव, तुला कुणाचा नाही देवा,
ತುಲಕ್ ನ್ಯಾಯ ದೇವ.
तुला कुणाचा नाही देवा, वेला वेलुनी संकटाचुनी, वेला वेलुनी संकटाचुनी, तारसी माधवा केशवा माधवा केशवा माधवा, तुझ नाम तरे गोडवा, तुझ नाम तरे गोडवा.
ಹೌದು, ಸಾವ್ಕಾಸ್. ಕೇಶವ ಮಾಧವ, ಕೇಶವ ಮಾಧವ, ತುಜ ನಮಾಚಾರ ಗೋಡವ, ತುಜ ನಮಾಚಾರ ಗೋಡವ.
वेडा होऊनी भक्तीसाठी, वेडा होऊनी भक्तीसाठी, गोपगडाच्या यमुना घाटी,
ಗೋಪಗಡಾಚ ಯಮುನ ದಾಟ.
गोपगडाच्या यमुना घाटी, नौधगरी जा कास, नौधगरी जा गायरा कास, गोकुळी आधवा केशवा माधवा केशवा माधवा, तुझ नाम तरे गोडवा, तुझ नाम तरे गोडवा.
ಕೇಶವ ಮಾಧವ, ಕೇಶವ ಮಾಧವ, ತುಜ ನಮಾಚಾರ ಗೋಡವ, ತುಜ ನಮಾಚಾರ ಗೋಡವ. ಹಾ
वीरधनुर्धन पार्थसाठी,
ವೇಳಲೋತನ ಪಾರ್ಥ ಸಾಟ.
वीरधनुर्धन पार्थसाठी, सखा सुदर्शन घेऊन हाती,
ಚಕ್ರ ದರ್ಶನ ದೇವನ ಹಾನಿ.
ರಥಾಂಕುನಿಯ ಪಾಂಡವಾಸ.
ರಥಾಂಕುನಿಯ ಪಾಂಡವಾಚ.
ರಥಾಂಕುನಿಯ ಪಾಂಡವಾಸ.
ರಥಾಂಕುನಿಯ ಪಾಂಡವಾಚ.
ರಥಾಂಕುನಿಯ ಆ ಆ ರಥಾಂಕುನಿಯ ಪಾಂಡವಾಸ, ರಥಾಂಕುನಿಯ ಪಾಂಡವಾಸ, ಪಾಲಸೆ ಕೌರವ ಕೇಶವ ಮಾಧವ, ಕೇಶವ ಮಾಧವ, ತುಜ ನಾಮ ದರೆ ಗೋಡವ, ತುಜ ನಾಮ ದರೆ, ತುಜ ನಾಮ, ತುಜ ನಾಮ ದರೆ ಗೋಡವ. ಆ.
ಯವ್ವ.